ನಮಸ್ತೆ ಬಂಧುಗಳೇ, welcome to VasuJaya Malnad ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ನಿಮಗೆಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಂಬಿರ್ತೀನಿ. ಬನ್ನಿ, ಇವತ್ತು ನಾವು ಮಟನ್ ಸಾರು ಮಾಡೋದು ಕಲ್ತ್ಕೊಳ್ಳೋಣ. ಮಟನ್ ಸಾರು ಮಾಡೋದು ಕಲ್ತ್ಕೊಳ್ಳೋದೇನು ಬೇಡ, ಆದರೆ ನಾನು ಹೇಗೆ ಮಾಡ್ತೀನಿ ಮಟನ್ ಸಾರು ಅಂತ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತಿದ್ದೀನಿ. ಕುಕ್ಕರ್ ಇಟ್ಕೊಂಡಿದ್ದೀನಿ, ಅದು ಯಾಕೆಂದರೆ ಡೈರೆಕ್ಟಾಗಿ ಕುಕ್ಕರಲ್ಲಿ ಬೇಯಿಸ್ಕೋಬೇಕಲ್ಲ ಮಟನ್ನು, ಅದಕ್ಕೋಸ್ಕರ ಮಟನು ಇವಾಗ ಕುಕ್ಕರ್ ಇಟ್ಟು ಕುಕ್ಕರು ಕಾದಿದೆ. ಕಾದ ಮೇಲೆ ನಾನೇನು ಮಾಡ್ತೀನಿ ಅಂದರೆ, ಈಗ ಆಯಿಲ್ ಹಾಕಿದ್ದೀನಿ. ಆಯಿಲ್ ಹಾಕಿ ಬಿಸಿ ಆಯಿಲು ಬಿಸಿ ಆದಮೇಲೆ ಒಂದು ಈರುಳ್ಳಿನ ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿದ್ದೆ, ಅಂದರೆ ಸ್ಲೈಸ್ ಥರ ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಹಾಕ್ತಾಯಿದ್ದೀನಿ. ಹಾಕಿಬಿಟ್ಟು ಒಂದು ಸಲ ಹುರ್ಕೊಳ್ಳೋಣ. ಕೆಂಪು ಬಣ್ಣ ಬರಬೇಕು ಈರುಳ್ಳಿ, ಯಾಕೆಂದರೆ ಹಸ್ ಹಸಿದೆಲ್ಲ ಹೋಗಿ ಕೆಂಪು ಕಲರ್ ಚೇಂಜ್ ಆಗಬೇಕು. ನೋಡಿ ಇವಾಗ ಇವಾಗ ನೋಡಿ ಕಲರ್ ಚೇಂಜ್ ಆಗಿದೆ, ಕಾಣಿಸ್ತಿದೆಯಾ? ಫುಲ್ಲು ಈರುಳ್ಳಿ ಹುರಿದಿದೆ. ಇಷ್ಟು ಸಾಕು, ಇನ್ನೊಂದು ಸ್ವಲ್ಪ ಬೆಂದರೂ ಪರವಾಗಿಲ್ಲ, ಕಾಣಿಸ್ತಿದೆ ಅಂದ್ಕೊತೀನಿ. ಇವಾಗ ನಾವು ಮಟನನ್ನು ಉಪ್ಪೆಲ್ಲ ಹಾಕಿ ಅರಿಶಿನ ಪುಡಿ ಹಾಕಿ ತೊಳೆದಿಟ್ಕೊಂಡಿದ್ದಂಥ ಮಟನನ್ನು ಇವಾಗ ಇದಕ್ಕೆ ಹಾಕ್ಕೊಳ್ಳೋಣ. ನೋಡಿ ಕಾಣಿಸ್ತಾ ಇದೆಯಲ್ಲ, ನಾನು ಒಂದು ಕೆ ಜಿ ಮಟನ್ ಮಾಡ್ತಾಯಿದ್ದೀನಿ. ನೀರು ಬೇಡ, ಬರೀ ನೀರನ್ನ ನೀರು ಹಾಕಬಾರ್ದು, ನಾನು ಸೌಟಲ್ಲಿ ಹಾಕ್ತಿದ್ದೀನಿ. ಹಾಗೆ ಮಟನ್ನ ಹಾಕ್ತಾಯಿದ್ದೀನಿ ನೋಡಿ. ಎಲ್ಲ ಮಟನನ್ನು ಒಂದು ಕೆ ಜಿ ಮಟನ್ ಪೂರ್ತಿ ಹಾಕ್ತಾಯಿದ್ದೀನಿ, ಹಾಕಿದ್ದೀನಿ. ಒಂದೇ ಕೆ ಜಿ ತೊಗೊಂಡಿದ್ದೀನಿ. ಹಾಗಾಗಿ ಇವಾಗ ಸ್ವಲ್ಪ ಹುರ್ಕೊಳ್ಳೋಣ ಅದನ್ನು. ನೀರೆಲ್ಲ ಹಸಿ ಅಂದರೆ ಸ್ವಲ್ಪ ನೀರೆಲ್ಲ ಒಣಗಬೇಕು, ಅಲ್ಲಿ ತನಕ ಸ್ವಲ್ಪ ಹುರ್ಕೊಳ್ಳೋಣ. ಈ ಟೇಸ್ಟ್ ಬರಬೇಕಂದ್ರೆ ಇದೇ ಥರ ಮಾಡಬೇಕು. ಎಲ್ಲರೂ ಕೇಳ್ತಿದ್ರಿ ಮಟನ್ ಸಾರು ಮಾಡೋದನ್ನು ವೀಡಿಯೋ ಮಾಡಿ ಅಂತ, ಅದಕ್ಕೋಸ್ಕರನೇ ಮಾಡಿದ್ದೀನಿ. ಮಟನ್ ತಿನ್ನೋದು ಭಾಳ ಕಡಿಮೆ ಮಾಡಿಬಿಟ್ಟಿದ್ದೀವಿ, ತರೋದಿಲ್ಲ. ನಾನ್ ವೆಜ್ಜೇ ಸ್ವಲ್ಪ ಕಡಿಮೆ ಮಾಡಿಬಿಟ್ಟಿದ್ದೀವಿ. ಇವಾಗೆಲ್ಲ ತಿನ್ನೋದು ಕಡಿಮೆ ಮಾಡ್ತಾಯಿದ್ದಾರೆ ಮನೆಯಲ್ಲಿ. ಹಾಗಾಗಿ ಇವತ್ತು ಆಮೇಲೆ ಅರಿಶಿನ ಪುಡಿ ಹಾಕ್ತಿದ್ದೀನಿ ನಾನು ಸ್ವಲ್ಪ. ಅರಿಶಿನ ಪುಡಿ ಆದಮೇಲೆ ಸ್ವಲ್ಪ ಖಾರದ ಪುಡಿ ಹಾಕ್ತೀನಿ. ಯಾಕೆ ಅಂದರೆ ಸ್ವಲ್ಪ ಅದಕ್ಕೆ ಪೀಸಿಗೆಲ್ಲ ಖಾರ ಎಲ್ಲ ಹಿಡೀಲಿ ಅಂತ. ಹಾಗೆ ಸ್ವಲ್ಪ ಉಪ್ಪು ಹಾಕ್ತಿದ್ದೀನಿ, ಅಚ್ಚ ಖಾರದ ಪುಡಿ ಮತ್ತು ಹಾಗೆ ಉಪ್ಪು. ಉಪ್ಪು ಸ್ವಲ್ಪ ಜಾಸ್ತಿನೇ ಹಾಕ್ತೀನಿ, ಯಾಕಂದರೆ ಸಾರಿಗೆ ಆಮೇಲೆ ಹಾಕ್ತಾಯಿದ್ರೂ ಪರವಾಗಿಲ್ಲ, ಇದು ಕರೆಕ್ಟಾಗುತ್ತೆ ಅಂತ ಹೇಳ್ಬಿಟ್ಟು. ಅವಾಗಿಂದ ಸ್ವಲ್ಪ ಹುರ್ಕೊಳ್ಳೋಣ ನೀಟಾಗಿ, ಎಣ್ಣೆಯಲ್ಲೇ ಫ್ರೈ ಮಾಡ್ಕೊಳ್ಳೋಣ. ಕಾಣಿಸ್ತಿದೆಯಾ? ನಾನು ಈ ಕಡೆ ಕ್ಯಾಮ್ರಾ ಈ ಕಡೆ ಇದೆ, ನಾನು ಆ ಕಡೆ ತಿರುಗಿಸ್ತಾ ಇದ್ದೀನಿ. ಇವಾಗ ನೋಡಿ ಹುರಿದಾಯಿತು. ಮಟನು ತುಂಬ ತಿಂತಿದ್ರು ನಮ್ಮ ಮನೆಯಲ್ಲಿ, ಹೆಂಗಂದರೆ ವಾರದಲ್ಲಿ ಎರಡೂವರೆ ಮೂರು ಕೆ ಜಿ ಹೀಗೆ. ಇವಾಗ ಸ್ವಲ್ಪ ಕಡಿಮೆ ಆಗಿದೆ ನೋಡಿ. ಇವಾಗ ರುಬ್ಲಿಕ್ಕೆ ಏನೇನು ಬೇಕು ಅದು ಬೇಯ್ತಾ ಇರಲಿ, ಅದ್ರ ಅದ್ರ ಪಾಡಿಗೆ. ರುಬ್ಲಿಕ್ಕೆ ಏನೇನು ಬೇಕು ಎಲ್ಲ ನೋಡ್ಕೊಳ್ಳೋಣ. ಎರಡು ಈರುಳ್ಳಿ ತೊಗೊಂಡು ನಾನು ಒಂದು ಕೆ ಜಿಗೆ ದಪ್ಪದ ಎರಡು ಈರುಳ್ಳಿ ತೊಗೊಂಡಿದ್ದೀನಿ. ಎರಡು ಈರುಳ್ಳಿ ತೊಗೊಂಡು ಎರಡು ಈರುಳ್ಳಿನೂ ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಹಾಗೆ ಬೆಳ್ಳುಳ್ಳಿ ಎರಡು ಗಡ್ಡೆ ತೊಗೊಂಡು ಸುಲಿದಿಟ್ಕೊಂಡಿದ್ದೀನಿ. ಹಾಗೆ ಕೊತ್ತಂಬರಿ ಸೊಪ್ಪು ಒಂದು ಹಿಡಿ, ಹಾಗೆ ಒಂದು ನಾಲ್ಕೈದು ಎಲೆ ಪುದೀನ ಸೊಪ್ಪು ಹಾಕ್ಕೊಂಡಿದ್ದೀನಿ. ಪುದೀನ ಇಲ್ಲಾಂದರೂ ಸ್ಕಿಪ್ ಮಾಡ್ಬೋದು.
ಹಾಗೆ ಎರಡು ಟೊಮೊಟೊನ ತೊಳೆದ್ಬಿಟ್ಟು ದಪ್ಪದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಕಾಣ್ತಿದೆ ಅಂದ್ಕೊತೀನಿ ನಾನು ನಿಮಗೆ. ಅದು ಒಂದು ಒಂದು ಹಾಳಾಗಿತ್ತು ಅದರಲ್ಲಿ ಪುದೀನ ಸೊಪ್ಪು, ಅದಕ್ಕೆ ತೆಗೆದೆ ಅಷ್ಟೇ. ತೊಳೆದಿಟ್ಟಿದ್ದೆ, ಅವು ತೊಳಿಬೇಕಾದ್ರೆ ಗೊತ್ತಾಗಲೇ ಇಲ್ಲ ನನಗೆ. ಆಮೇಲೆ ಚಕ್ಕೆ ನೋಡಿ, ಚಕ್ಕೆ ನಾಲ್ಕು ಪೀಸ್ ಹಾಕ್ಕೊಂಡಿದ್ದೀನಿ ಚಿಕ್ಕ ಚಿಕ್ಕದು, ತುಂಬ ಏನಿಲ್ಲ, ಒಂದು ಕೆ ಜಿಗಲ್ವ, ತುಂಬ ಮಸಾಲೆ ಮಸಾಲೆ ಚೆನ್ನಾಗಾಗಲ್ಲ. ಒಂದೇ ಒಂದು ಏಲಕ್ಕಿ ಹಾಕಿದ್ದೀನಿ ಒಂದೇ. ಹಾಗೆ ನಾವು ನಾಲ್ಕು ಪೀಸು ಚಕ್ರ ಮೊಗ್ಗು, ಮರಾಠಿ ಮೊಗ್ಗು ಅಂತಾರಲ್ಲ, ಮರಾಠಿ ಮೊಗ್ಗಲ್ಲ ಚಕ್ರ ಮೊಗ್ಗು, ಆಮೇಲೆ ಅನಾನಸ್ ಹೂವು ಅಂತಾರೆ ಅದಕ್ಕೆ. ಅದು ಅನಾನಸ್ ಹೂವು ಅಲ್ಲ, ಅದು ಹೇಳ್ತಾರೆ. ಮತ್ತು ಈಗ ಲವಂಗ ಒಂದು ಹತ್ತು ಹಾಕಿದ್ದೀನಿ ಲವಂಗನ. ಹಾಗೆ ಒಂದೂವರೆ ಇಂಚಷ್ಟು ಶುಂಠಿನ ತೊಳೆದುಬಿಟ್ಟು ಜಜ್ಜಿಟ್ಕೊಂಡಿದ್ದೀನಿ. ನಾನು ಸಿಪ್ಪೆ ತೆಗಿಲಿಲ್ಲ, ಸಿಪ್ಪೆ ಸಮೇತ ಹಾಕಿದ್ದೀನಿ. ಇವಾಗ ಬಾಣಲಿ ಇಟ್ಕೊಂಡು ಬಾಣಲಿಯಲ್ಲಿ ಈ ಕಡೆ ಗ್ಯಾಸಲ್ಲಿ ಮಾಡ್ತಾಯಿದ್ದೀನಿ, ಕಾಣಿಸ್ತಾ ಇದೆ ನಿಮಗೆ. ಇವಾಗ ಆಯಿಲ್ ಹಾಕಿದ್ದೀನಿ ನಾನು, ಸ್ವಲ್ಪ ಆಯಿಲ್ ಹಾಕಿ ಸ್ವಲ್ಪ ಆಯಿಲ್ ಗ್ಯಾಸಲ್ಲಿ ಬಾಣಲಿ ಇಟ್ಕೊಂಡು ಎಣ್ಣೆ ಹಾಕಿದ್ದೀನಿ, ಒಂದೇ ಒಂದು ಸ್ಪೂನು. ಎಣ್ಣೆ ಕಾದ್ಮೇಲೆ ಅದಕ್ಕೆ ಖಾರಕ್ಕೆ ಬೇಕಾ ಹಾಗೆ ಸ್ವಲ್ಪ ಹಸಿಮೆಣಸಿನ್ಕಾಯಿ, ಖಾರದ ಪುಡಿ ಹಾಕಿದ್ದೀವಿ, ಮತ್ತೆ ಖಾರದ ಪುಡಿ ಹಾಕ್ತೀವಿ, ಅದ್ರ ಜೊತೆಗೆ ಸ್ವಲ್ಪ ಹಸಿಮೆಣಸಿನ್ಕಾಯಿ, ಇದೊಂಥರ ಟೇಸ್ಟ್ ಕೊಡುತ್ತೆ. ಹಾಗಾಗಿ ನಾಲ್ಕೇ ನಾಲ್ಕು ಹಸಿಮೆಣಸಿನ್ಕಾಯಿ ಹಾಕಿದ್ದೀನಿ. ಹಾಗೆ ಬೆಳ್ಳುಳ್ಳಿ ನಾವು ಏನು ಸುಲಿದಿಟ್ಕೊಂಡಿದ್ದೀವಲ್ಲ ಎರಡು ಗಡ್ಡೆ, ಆ ಬೆಳ್ಳುಳ್ಳಿನೂ ಹಾಕಿದ್ದೀನಿ. ಹಾಗೆ ಒಂದೇ ಎರಡು ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೆ ಅಲ್ಲ, ಆ ಈರುಳ್ಳಿನೂ ಹಾಕಿದ್ದೀನಿ. ಹಾಕಿಬಿಟ್ಟು ಎಲ್ಲ ಚೆನ್ನಾಗಿ ಹುರ್ಕೋಬೇಕು, ಹಸಿ ವಾಸನೆ ಹೋಗೋ ತನಕ ಹುರ್ಕೋಬೇಕು. ಇದನ್ನು ಎಣ್ಣೆಯಲ್ಲೇ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಫ್ರೈ ಆಗ್ತಾ ನೋಡಿ ಆಯಿತು, ಇಷ್ಟಾಗಿದೆ ಅಲ್ಲ, ಕೆಂಪು ಕಲರ್ ಕಾಣಿಸ್ತಾ ಇದೆ ನಿಮಗೆ. ಇವಾಗ ನಾವು ಟೊಮೊಟೊ, ಎರಡು ಟೊಮೊಟೊ ಇಟ್ಕೊಂಡಿದ್ವಲ್ಲ, ಎರಡು ಟೊಮೊಟೊ. ಕೆಲವರು ಟೊಮೊಟೊ ಹಾಕೋದಿಲ್ಲ, ನಾನು ಟೊಮೊಟೊ ಹಾಕ್ತೀನಿ ಸಾಂಬಾರಿಗೆ, ಮಟನ್ ಸಾರಿಗೆ ಕೆಲವರು ಟೊಮೊಟೊ ಹಾಕೋದಿಲ್ಲ ಅಂತಾರೆ. ಘಾಟ್ ಬರ್ತಾ ಇದೆ, ಹುರಿತಿದ್ದೀನಲ್ಲ ಅದಕ್ಕೆ. ಇವಾಗ ಟೊಮೊಟೊ ಸ್ವಲ್ಪ ಮೆತ್ತಗಾಗಬೇಕು. ಆಯಿತು ನೋಡಿ, ಟೊಮೊಟೊ ಸ್ವಲ್ಪ ಮೆತ್ತಗಾಗಿದೆ. ಟೊಮೊಟೊ ಸ್ವಲ್ಪ ಮೆತ್ತಗಾಗಿದ ತಕ್ಷಣ ಇವಾಗ ನಾವು ನೋಡಿ ಟೊಮೊಟೊ ಮೆತ್ತಗಾಗಿದೆ ಅಲ್ವಾ. ಇವಾಗ ಚಕ್ಕೆ, ಲವಂಗ, ಶುಂಠಿ, ಏಲಕ್ಕಿ, ಚಕ್ ಮೊಗ್ಗು ಎಲ್ಲ ಇಟ್ಕೊಂಡಿದ್ವಲ್ಲ, ಎಲ್ಲ ಒಟ್ಟಿಗೆ ಹಾಕ್ಬಿಡೋಣ. ಹಾಕಿ ಸ್ವಲ್ಪ ಸಿಮ್ಮಲ್ಲಿ ಇಟ್ಕೊಂಡು ಪುದೀನ ಸೊಪ್ಪು, ಹಾಗೆ ಕೊತ್ತಂಬರಿ ಸೊಪ್ಪು, ಕೊತ್ತಂಬರಿ ಸೊಪ್ಪು ಸ್ವಲ್ಪ ದಂಟು ದಂಟು ಥರದ ಹಾಕ್ತಿದ್ದೀನಿ. ಎಲೆ ಸೊಪ್ಪು ಸ್ವಲ್ಪ ಇಟ್ಕೊಂಡಿದ್ದೀನಿ. ಎಲ್ಲವನ್ನು ಒಂದು ರೌಂಡು ಹುರ್ಕೊಳ್ಳೋಣ. ಒಂದು ಸ್ವಲ್ಪ ಬಾಡಿದರೆ ಸಾಕು. ಕಾಣಿಸ್ತಾ ಇದೆಯಲ್ಲ, ಹುರ್ಕೊಂಡಾಯಿತು. ಇವಾಗ ನಾವು ನೋಡಿ ಕಾಣಿಸ್ತಿದೆಯಲ್ಲ, ಹುರ್ಕೊಂಡಾಯಿತು. ಇದಕ್ಕೆ ನಾನಿವಾಗ ನೋಡಿ ಹೀಗೆ ಹಿಂಗೆ ಮಾಡಿಕೊಂಡು ಆ ಸೈಡ್ ಈ ಸೈಡು ಓಪನ್ ಅಂದರೆ ಕಾಣಿಸ್ಲಿ ಅಂತ ಈಗ ಹುರಿಬೇಕಾದ್ರೆ ಬಾಣಲಿ ತಳದಲ್ಲಿ ಹಾಕೋಣ ಅಂತ ಒಂದು ಅರ್ಧ ಸ್ಪೂನಷ್ಟು ಗಸಗಸೆ ಹಾಕಿದ್ದೀನಿ. ಗಸಗಸೆ ಹಾಕಿ ಅದನ್ನು ಅಂದರೆ ಆಯ್ತಿದು ಆಫ್ ಮಾಡಿದ್ದೀನಿ. ಆಫ್ ಮಾಡೋಣ, ಆಫ್ ಮಾಡಿಲ್ಲ ಅಂದ್ಕೊತೀನಿ, ಆಫ್ ಮಾಡಿದ್ದೀನಿ, ಹೌದು ಆಫ್ ಮಾಡಿದ್ದೀನಿ ನೋಡಿದ್ದೆ, ಆಫ್ ಆಯಿತು. ಆಫ್ ಮಾಡಿಕೊಂಡು ಗ್ಯಾಸ್ ಆಫ್ ಮಾಡಿಕೊಂಡು ಇವಾಗ ಅದು ಬಿಸಿ ಇರುತ್ತಲ್ವ ಬಾಣಲಿ, ಆ ಬಿಸಿಯಲ್ಲೇ ಅದು ಹುರ್ಕೊಂಬಿಡುತ್ತೆ, ಸಾಕು. ಇವಾಗ ಕ ಅದಕ್ಕೆ ಖಾರದ ಪುಡಿ, ಧನಿಯಾ ಪುಡಿ ಎಲ್ಲ ಹಾಕ್ಕೊಂಬಿಡೋಣ. ನೋಡಿ ಧನಿಯಾ ಪುಡಿ ಹಾಕ್ತಾಯಿದ್ದೀನಿ. ಅದು ಅಂದರೆ ಧನಿಯಾ ಪುಡಿ ಒಂದು ಸ್ಪೂನ್ ಹಾಕಿದ್ದೀನಿ, ಯಾಕೆ ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಲ್ಲ, ಹಾಗಾಗಿ ಧನಿಯನೂ ಹಾಕ್ಕೊಂಡು ಹುರ್ಕೋಬೋದು ನೀವು. ನಾನು ಧನಿಯಾ ಪುಡಿ ಹಾಕ್ತಿ ಹಾಕಿದ್ದೀನಿ, ಮನೆಯಲ್ಲೇ ಮಾಡ್ಕೊಂಡಿರೋದು. ಈಗ ಆಫ್ ಮಾಡಿಕೊಂಡೆ ನಾನು, ಗ್ಯಾಸ್ ಆಫ್ ಮಾಡಿಕೊಂಡೆ ನೋಡಿ. ಇವಾಗ ಸಿಮ್ಮಲ್ಲಿತ್ತು ಇಷ್ಟೋ ತನಕ, ಈಗ ಆಫ್ ಮಾಡ್ಕೊಂಡಿದ್ದೀನಿ. ಇವಾಗ ನಾವು ಈ ಪುಡಿಗಳನ್ನೆಲ್ಲ ಗ್ಯಾಸ್ ಆಫ್ ಮಾಡಿಕೊಂಡೇ ಹಾಕ್ಕೋಬೇಕು, ಯಾಕೆ ಸೀದು ಹೋಗಬಾರ್ದು. ಈಗ ಖಾರದ ಪುಡಿ ಎಷ್ಟು ಖಾರ ಬೇಕು ನಿಮಗೆ ಅಷ್ಟು ಖಾರದ ಪುಡಿ ಹಾಕ್ಕೊಂಡಿದ್ದೀನಿ. ಖಾರಕ್ಕೆ ಎಷ್ಟು ಬೇಕು ಅಚ್ಚ ಖಾರದ ಪುಡಿ ಹಾಕ್ಕೊಂಡು ಒಂದು ರೌಂಡ್ ಎಲ್ಲ ಹುರ್ಕೊಳ್ಳೋಣ. ಆಯ್ತಿದು ಆಫ್ ಮಾಡಿದ್ದೀನಲ್ವ, ಈ ಬೆಚ್ಚಗಿದ್ರಲ್ಲಿ ಆರಲಿ, ಇದು ತಣ್ಣಗಾಗಲಿ. ನೋಡಿ ಇವಾಗ ತಣ್ಣಗಾಗಿದೆ, ಮುಟ್ಟಕ್ಕಾಗ್ತಿದೆ, ಕಾಣಿಸ್ತಾ ಇದೆಯಲ್ಲ, ನಾನು ಮುಟ್ತಾ ಇದ್ದೀನಿ. ಇವಾಗ ತೆಂಗಿನ ತುರಿ ಹಾಕ್ತಾಯಿದ್ದೀನಿ ನಾನು. ಒಂದು ಹಿಡಿ ತೆಂಗಿನಕಾಯಿ ಹಾಕಿದ್ದೀನಿ. ಒಂದು ಹಿಡಿ ಅಂದರೆ ಒಂದು ಬಟ್ಲು ಇದೆಯಲ್ಲ, ಒಂದು ಕೊಬ್ಬರಿ, ಒಂದು ಹಿಡಿ ತೆಂಗಿನಕಾಯಿಯಲ್ಲಿ ಒಡೆದ್ರೆ ಒಂದು ಬಟ್ಲು ಬರುತ್ತಲ್ವ, ಆ ಬಟ್ಲು ತೆಂಗಿನಕಾಯಿಗೆ ಅದರಲ್ಲಿ ತುರಿದಿರತಕ್ಕಂಥದ್ದು ಮುಕ್ಕಾಲು ಹಾಕಿದ್ದೀನಿ ಒಂದು ಕೆ ಜಿಗೆ, ಸಾಕಾಗುತ್ತೆ. ತುಂಬ ಕಾಯಿ ಇದ್ರೆ ಚೆನ್ನಾಗಾಗಲ್ಲ. ಇವಾಗ ತಣ್ಣಗಾಗಿದೆ, ಕಾಯಿ ತುರಿ ಎಲ್ಲ ಹಾಕ್ಕೊಂಡಾಗಿದೆ. ಇವತ್ತು ನೋಡಿ ತಿರ್ಸ್ಕೊತಿದ್ದೀನಿ ನನ್ನ ಮೊಬೈಲ್ನ, ಕಾಣಿಸ್ತಿದೆ. ಇವಾಗ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ತುರ್ ರುಬ್ಕೊಂಬರೋಣ. ತುಂಬ ಹಾಕೋದಿದ್ದೀನಿ ಹಾಕ್ಕೊಂಡಿದ್ದೀನಿ ನೋಡಿ. ರುಬ್ಕೊಂಬಂದು ಒಂದು ಪಾತ್ರೆಗೆ ಹಾಕ್ಕೊಂಡಿದ್ದೀನಿ. ನೈಸಾಗಿ ರುಬ್ಕೊಂಡಿದ್ದೀನಿ ನಾನು, ಯಾಕೆಂದರೆ ಗಸಗಸೆ ಎಲ್ಲ ಇರುತ್ತಲ್ಲ, ಅದೆಲ್ಲ ನೈಸಾಗಬೇಕು. ತುಂಬ ನೈಸಾಗಿ ರುಬ್ಕೊಂಡಿದ್ದೀನಿ. ಆಯಿತು, ಇವಾಗ ನೋಡೋಣ. ಇದು ಐದು ವಿಸಲ್ ಬಂದಿದೆ. ಐದು ವಿಸಲ್ ಆದ್ರೂ ಬೆ ಈ ಮಟನ್ನು ಬೆಂದಿರಲ್ಲ, ಇಲ್ಲಿ ಮಟನ್ ಅಷ್ಟು ಚೆನ್ನಾಗಿ ಸಿಗಲ್ಲ. ಒಂದು ಐದು ಮ ಐದು ವಿಸಲ್ ಆಗಿದೆ. ಈ ಥರ ಆಗಿದೆ ಮಟನ್, ಬೆಂದಿದೆ. ಬೆಂದರೆ ಸಾಕು, ಇದಕ್ಕೆ ಮಸಾಲೆ ಹಾಕಿ ಕುದಿಸಿದ್ರೆ ಆಯಿತು. ಬೆಂದಿಲ್ಲ ಅಂದರೆ ಇದಕ್ಕೆ ಮಸಾಲೆ ಹಾಕಿ ಮತ್ತೆ ನಾನು ಏನು ಮಾಡ್ತೀನಿ, ಇದಕ್ಕೆ ಮಸಾಲೆ ಹಾಕಿಬಿಟ್ಟು ಮತ್ತೆ ಎರಡು ವಿಸಲ್ ಹೊಡೆಸ್ತೀನಿ. ಯಾಕೆಂದರೆ ಎರಡು ವಿಸಲ್ ಹಾಕಬೇಕು, ಅಷ್ಟು ಮಟನ್ ಗಟ್ಟಿ ಇದೆ, ಅದಕ್ಕೋಸ್ಕರ. ಓಕೆ ನೋಡಿ ಕಾಣಿಸ್ತಿದೆ ಅಲ್ವಾ? ಹ್ಞೂ ಇವಾಗ ಆಯಿತು ನೋಡಿ. ಮತ್ತೆ ಎರಡು ವಿಸಲ್ ಹಾಕ್ಸಿದ್ದಾಯಿತು. ಇವಾಗ ಆಗಿದೆ ಸಾರು. ಉಪ್ಪು ಎಲ್ಲ ನೋಡಿಕೊಂಡು ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಿದ್ದೀನಿ. ಆಯಿತು ಸಾಂಬಾರು. ರೊಟ್ಟಿ ಜೊತೆ ಸೂಪರ್. ರೊಟ್ಟಿ, ಮುದ್ದೆ, ಅನ್ನ, ಚಪಾತಿ, ಪೂರಿ ಏನು ಜೊತೆಗೆ ಬೇಕಾದ್ರೂ ತಿನ್ಬೋದು. ಬನ್ನಿ, ನಾನೀಗ ನಮ್ಮ ಮನೆಯವರಿಗೆ ಊಟಕ್ಕೆ ಕೊಡ್ತೀನಿ. ಇಳಿಸಿಟ್ಕೊಂಡೆ ನಾನು. ನಮ್ಮ ಮನೆಯವರಿಗೆ ಊಟಕ್ಕೆ ಬಡಿಸೋಣ. ಊಟಕ್ಕೆ ಬಡಿಸಿ ಕೊಡೋಣ. ರೊಟ್ಟಿ ರೊಟ್ಟಿ ಬಿಸಿ ಮಾಡಬೇಕು ಅವ್ರಿಗೆ, ಮತ್ತೆ ಗ್ಯಾಸ್ ಮೇಲೆ ಹಾಕಿ ಸುಡಬೇಕು, ಗರಿ ಗರಿ ಇರಬೇಕು. ಅದಕ್ಕೆ ಬೆಳಗ್ಗೆ ಮಾಡಿದ ರೊಟ್ಟಿನ ಇವಾಗ ಅದನ್ನು ಸುಟ್ಟಿದ್ದೀನಿ ನೋಡಿ ಮತ್ತೊಂದು ಸಲ. ಇವಾಗ ಸಾಂಬಾರು ಹಾಕೋಣ. ಮುದ್ದೆ ಜೊತೆಗೂ ತುಂಬ ಚೆನ್ನಾಗಿರುತ್ತೆ, ಅನ್ನ ಜೊತೆಗೂ ಚೆನ್ನಾಗಿರುತ್ತೆ ನೋಡಿ. ಸೈಡ್ಸಿಗೆ ಈರುಳ್ಳಿ, ಸೌತೆಕಾಯಿ. ಓಕೆ, ಬಾಯ್ ಬಾಯ್.